ನಮಸ್ಕಾರ. ಇವತ್ತು ಪದಯಾತ್ರೆಗಾಗಿ ಜಿ.ಎಸ್. ಶಿವರುದ್ರಪ್ಪ ಅವರ ಗೊರಕೆ ಎನ್ನುವಂತಹ ಒಂದು ಕವನವನ್ನು ಓದ್ತಾ ಇದ್ದೀನಿ. ಇರುಳ ಮೌನದ ಕೊರಡ ಕೊರೆಯುವ ಇವರ ಗೊರಕೆಯ ಗರಗಸ ತಾರಮಂದರದಲ್ಲಿ ಏರಿಳಿದೆಂತುಗೈದಿರೆ ಪರವಶ. ಇರುಳ ನಿದ್ದೆಯ ಮರುಳುಗಾಡೊಳು ನಡೆವ ಕನಸಿನ ಕಾರವಾನ್ ಇವರ ಗೊರಕೆಯ ಬೀಸಿನುರುಳಿಗೆ ಸಿಲುಕಿ ನಿಂತಿತೋ ಕಾಣೆನಾನ್. ಏನು ಲಯವೋ ಏನು ತಾಳವಿದೇನು ರಾಗಾಲಾಪನೆ, ಗೂಕಗಾರ್ಧವ ಚಕಿತವಾಗಿವೆ ಆಹಾ ಎಂತ ಕಸಿವಿಸಿ ಯಾತನೆ. ಗಾನದೇವಿಯ ಶಿಲುಬೆಗೇನಿಸಲ್ ಅವಳು ನರಳುವ ದನಿಗಳೋ, ಜಗದ ಅಪಸ್ವರಗಳನ್ನು ಬಟ್ಟಿಯ ನಿಳಿಪಗಾಣದ ಮೊರೆತವೋ. ನಿದ್ದೆ ಬೀದಿ ರಿಪೇರಿ ರೋಡಿಂಜಿನ್ನು ಉರುಳುವ ರಭಸವೋ, ಏನು ಬಣ್ಣಿಸಲಯ್ಯ ಉಪಮಾತೀತವಾದಿ ಗಾನವ, ಏನು ಬಣ್ಣಿಸಲಯ್ಯ ಉಪಮಾತೀತವಾದಿ ಗಾನವ. ಇಂಥ ಗೊರಕೆಯ ನಕ್ರಪೀಡನೆಯಿಂದ ಬಿಡಿಸೋ ಕೇಶವ, ಇಂಥ ಗೊರಕೆಯ ನಕ್ರಪೀಡನೆಯಿಂದ ಬಿಡಿಸೋ ಕೇಶವ. ಗೊರಕೆ, ಜಿ.ಎಸ್. ಶಿವರುದ್ರಪ್ಪ ಅವರದು. ನಮಸ್ಕಾರ.